ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಹೋಬಳಿಗೆ ಸೇರಿದ ಕೃಷಿ ಪರಿಸರದ ಪುಟ್ಟ ಗ್ರಾಮ ನಿಡಸಾಲೆ. ರೈತ ಕುಟುಂಬದ ಶ್ರೀ ಮುಳುವಾಗಲಯ್ಯ ಮತ್ತು ಶ್ರೀಮತಿ ನಿಂಗಮ್ಮ ದಂಪತಿಗಳಿಗೆ 9 ಗಂಡು ಮಕ್ಕಳು. ಏಳನೇ ಮಗನಾಗಿ ಶ್ರೀ ಪುಟ್ಟಸ್ವಾಮಯ್ಯನವರ ಜನನ. ಇವರ ತಂದೆಗೆ ಇದ್ದಿದ್ದು ಅಲ್ಪ ಸ್ವಲ್ಪ ಆಸ್ತಿ, ಒಂದು ಮಾಳಿಗೆ ಮನೆ. ಭವಿಷ್ಯದ ಅರಿವಿಲ್ಲದೆ ಕೆರೆ ಕಟ್ಟೆಗಳಲ್ಲಿ ಈಜುತ್ತಾ, ಕುರಿಗಳನ್ನು ಕಾಯುತ್ತಾ, ತುಂಟಾಟ ಆಡುತ್ತಾ ಬಾಲ್ಯವನ್ನು ಕಳೆಯುತ್ತಾರೆ. ನಿಡಸಾಲೆಯ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಮುಗಿಸುತ್ತಾರೆ.
ನಿಡ್ಸಾಲೆಯಿಂದ 4.5 ಮೈಲಿ ದೂರದಲ್ಲಿರೋ ಹುಲಿಯೂರು ದುರ್ಗಕ್ಕೆ ಹೈಸ್ಕೂಲ್ ಓದೋಕೆ ಹೋಗ್ಬೇಕಾಗಿತ್ತು. ನಮ್ಮೂರಿಂದ ಸುಮಾರು ಒಂದು 7-8 ಜನ ಒಂದು ಗುಂಪು ಕಟ್ಕೊಂಡು ಹೋಗ್ತಿದ್ವಿ. ಅಮ್ಮ ಅನ್ನ ಸಾರು ಕಲಸಿ ಒಂದು ಅಲ್ಯೂಮಿನಿಯಂ ಡಬ್ಬಿಲಿ ಹಾಕ್ಕೊಡ್ತಿದ್ರು. ನಮ್ಮಣ್ಣ ಕೊಟ್ಟಿದ್ದ ಹಳೆ ಪೈಜಾಮ ಹಾಕ್ಕೊಂಡು. ಬಸ್ಗಳು ಆಗ ಶಾಲೆಯ ಮಕ್ಕಳನ್ನ ಹತ್ತಿಸ್ತಿರ್ಲಿಲ್ಲ, ತುಂಬ ಕಷ್ಟ ಕೊಡೋರು. ನಡ್ಕೊಂಡೇ ಹೋಗ್ಬೇಕಿತ್ತು, ನಡ್ಕೊಂಡೇ ಬರಬೇಕಿತ್ತು.
ಒಂದು ನೆನಪು ಮಾಡ್ಕೊಳ್ಳೋದಾದರೆ, ಅವರು, ನಾನು, ಪ್ರೊಫೆಸರ್ ಇಚಿ ಬೋರ್ಲಿಂಗಯ್ಯನವರು ಮೂರು ಜನ ಕೂಡ ಒಂದೇ ಹೋಬಳಿಗೆ ಸೇರಿದಂಥವರು. ಹುಲಿಯೂರುದುರ್ಗ ಹೋಬಳಿಯಲ್ಲಿ ಒಂದೇ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಓದಿದಂಥವರು.
ನಾವು ಹೊಲ ಉತ್ತಿದ್ದೀವಿ, ಕಳೆ ಕಿತ್ತಿದ್ದೀವಿ, ಕುರಿ ಮತ್ತು ದನಗಳನ್ನ ಮೇಯಿಸಿದ್ದೀವಿ, ಹಿರೇಮಡಿಗೆ ನೀರು ಹಾಕಿದ್ದೀವಿ. ಒಂದು ಎರಡು ಕೆಲಸ ಅಲ್ಲ, ಇಂಥದ್ದೆಲ್ಲ ಮಾಡಿಕೊಂಡು ನಾವು ಶಾಲೆಗೆ ಹೋಗ್ತಾ ಇದ್ದದ್ದು.
ನಮ್ಮದು ಬಡತನದ ಕುಟುಂಬ, ಆರ್ಥಿಕವಾಗಿ ನನ್ನನ್ನು ಓದಿಸೋ ಸ್ಥಿತಿಲಿ ಇರಲಿಲ್ಲ. ನೀನು ಉದ್ಯೋಗ ಹುಡುಕು ಅಂತ ಮನೆಯವರೆಲ್ಲ ಹೇಳ್ಬಿಟ್ರು. ಆಗ ಏನು ಮಾಡೋದು? ನನ್ನ ಬಂಧು ಒಬ್ಬ ರಂಗಸ್ವಾಮಿ ಗೌಡ ಅಂತ ಈಗಾಗಲೇ ITI ತರಬೇತಿ ಪಡೀತಾ ಇದ್ರು. ಅವ್ರ ಜೊತೆ ಬಿಟ್ಟರೆ ಹೇಗೆ ಅಂತ ತೀರ್ಮಾನ ತಗೊಂಡು ನನ್ನನ್ನು ತಿಮ್ಮಣ್ಣನ ಜೊತೆ ಮಾಡಿ ಬೆಂಗಳೂರಲ್ಲಿ ಬೆಟ್ರಾಮಯ್ಯನವರು ಅಂತ ನಮ್ಮ ನಿಡ್ಸಾಲೆಯವರೊಬ್ಬರು ಇದ್ದರು, ಕೈಗಾರಿಕಾ ತರಬೇತಿ ಕೇಂದ್ರ, ಅಲ್ಲಿ ಸ್ಟೆನೋಗ್ರಫಿ ಕೋರ್ಸ್, ಅದಕ್ಕೆ ಅಡ್ಮಿಷನ್ ಮಾಡಿಕೊಂಡ್ರು. ITI ತರಬೇತಿನ ಮುಗಿಸ್ತು. 1969ರಲ್ಲಿ ನಾನು ಕೃಷಿ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರಿದ ಮೇಲೆ
ರೇಣುಕಾಚಾರ್ಯ ಸಂಜೆ ಕಾಲೇಜಿನಲ್ಲಿ ಪಿಯುಸಿಗೆ ಸೇರ್ಪಡೆಯಾಗುತ್ತಾರೆ. 1970ರಲ್ಲಿ ಕೃಷಿ ಇಲಾಖೆ ಕ್ರೆಡಿಟ್ ಸಹಕಾರಿ ಸಂಘದ ಕಾರ್ಯಕಾರಿ ಸಮಿತಿಗೆ ಸ್ನೇಹಿತರೆಲ್ಲ ಸೇರಿ ಆಯ್ಕೆ ಮಾಡುತ್ತಾರೆ.
ನನ್ನ ಸಾಹಿತ್ಯ ಗುರುಗಳಾದಂತಹ BG ಸತ್ಯಮೂರ್ತಿಯವರು ಮತ್ತು ನವರತ್ನ ರಾಮ್ ಅವರು ನಮ್ಮ ಇಲಾಖೆಯಲ್ಲಿದ್ದರು. ಅವರು ಪ್ರತಿ ಭಾನುವಾರ ಕೃಷಿ ಇಲಾಖೆಯಲ್ಲಿ ಬರೋರು, ಪೇಪರ್ ಇಟ್ಕೊಂಡು ಕತೆ ಬರೆಯೋಕ್ಕೆ ಶುರು ಮಾಡೋರು. ಪುಟ್ಟಸ್ವಾಮಿ ತಗೊಳ್ಳಿ ಪೇಪರು, ನೀವು ಒಂದು ಕತೆ ಬರೀರಿ, ನಾನು ಮುಗಿಯೋ ಅಷ್ಟರಲ್ಲಿ ನೀವೊಂದು ಮುಗಿಸಿ ಅನ್ನೋರು. ಹಿಂಗೆ ಬರೀತಾ ಬರೀತಾ ಒಂದು ಸಂಶಯ ಅನ್ನೋ ಕಥೆಯನ್ನು ಬರೆದೆ ನಾನು. ಆಗ ಈ ಸಂಶಯ ಕತೆ ಕನ್ನಡಪ್ರಭದಲ್ಲಿ ಪ್ರಥಮ ಬಾರಿಗೆ ಪ್ರಕಟ ಆಯಿತು. ಈ ಮಲ್ಲಿಗೆಯಲ್ಲಿ ನನ್ನ ಈಜು ಅನ್ನೋ ಒಂದು ಕವನವನ್ನು ಪ್ರಕಟ ಮಾಡಿದ್ರು.
ನಂತರ ಅಂತಕ್ಕನು ಯಾರು, ಅಪೂರ್ಣ ಚಿತ್ರಗಳು, ಹೀಗೆ ಕತೆಗಳು ನಾನಾ ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾ ಹೋಯಿತು.
ಅವರು ಇಡೀ ಆ ಇಲಾಖೆಯಲ್ಲಿ ಕಲಾವಿದರನ್ನು ಸೃಷ್ಟಿ ಮಾಡಿದಂಥ ಗೆಳೆಯರು, ಮತ್ತು ಆ ಇಲಾಖೆಯಲ್ಲಿ ಕಲಾವಿದ ಪ್ರೇಮಿಗಳನ್ನು ಸೃಷ್ಟಿ ಮಾಡಿದಂಥವರು ಕೂಡ. ಹಾಗಾಗಿ ಅವರು ಆ ಇಲಾಖೆಯಲ್ಲಿ ಸೇವೆ ಮಾಡ್ತಿದ್ದಾಗಲೂ ಕೂಡ ಒಳ್ಳೆಯ ಹೆಸರು ಮಾಡಿದಂಥ ಗೆಳೆಯರು, ಮತ್ತು ಆ ಕಾಲದಿಂದಲೂ ಬರವಣಿಗೆಯನ್ನು ಹಚ್ಕೊಂಡಂಥವ್ರು.
ಕೃಷಿ ಇಲಾಖೆಯ ಹಿರಿಯ ಕಲಾವಿದರ ಜೊತೆ ಲಚ್ಚಿ ನಾಟಕದ ಮೂಲಕ ಅಭಿನಯ ಆರಂಭಿಸುತ್ತಾರೆ. ಮುಂದೆ ತಾವೇ ಬರೆದ ನಿಯತ್ತಿಲ್ಲದವರು, ಬೆನ್ನೇರಿದ ಭೂತ, ಕರಿಮುಗಿಲು ಸರಿದಾಗ ನಾಟಕಗಳನ್ನು ಹವ್ಯಾಸಿ ಕೃಷಿ ರಂಗ ಹೆಸರಿನಲ್ಲಿ ತಂಡ ಕಟ್ಟಿ ರಂಗದ ಮೇಲೆ ಪ್ರಯೋಗ ಮಾಡಿಸುತ್ತಾರೆ. ಲಚ್ಚಿ, ಕುರಿದೊಡ್ಡಿ ಕುರುಕ್ಷೇತ್ರ, ದೇವರ ಹೆಣ, ಕೃಷಿ ತಜ್ಞ ಸುಂದ್ರಿ ಲಗ್ನ, ಧರ್ಮದ ಸೆರೆಯಿಂದ, ದುರ್ಗೋಜಿ, ರಣದುಂದುಬಿ ಹೀಗೆ ಹಲವಾರು ನಾಟಕಗಳನ್ನು ನಿರ್ದೇಶಿಸಿ ಅಭಿನಯಿಸುತ್ತಾರೆ. ಮೊದಲ ಬಾರಿಗೆ ಪೌರಾಣಿಕ ನಾಟಕ ಕುರುಕ್ಷೇತ್ರದಲ್ಲಿ ಕೃಷ್ಣ ಮತ್ತು ದುರ್ಯೋಧನನ ಪಾತ್ರಗಳಲ್ಲಿ ಅಭಿನಯಿಸುತ್ತಾರೆ.
nidasaleputtaswamhiah ಅವರು ಅಪ್ಪಟವಾದ ನೇರವಾದಂತಹ ಸರಳ ಜೀವಿಯವರು, ಗ್ರಾಮೀಣ ಒಂದು ಪ್ರತಿಭೆಯವರು, ಒಂದು ಎಲ್ಲೋ ನಮ್ಮ ಊರಿನ ಕಡೆಯವರು, ಹಳ್ಳಿಯವರನ್ನು ನೋಡಿದಂತಹ ಒಂದು ಆತ್ಮೀಯತೆಯನ್ನು ವ್ಯಕ್ತಪಡಿಸುವಂತಹ ವ್ಯಕ್ತಿತ್ವ.
ಈ ಸ್ಪೋರ್ಟ್ಸಲ್ಲಿ ನಾನು ಅವರು ಬ್ಯಾಡ್ಮಿಂಟನ್ ಆಡ್ತಾಯಿದ್ವಿ, ಶಟ್ಲ್ ಬ್ಯಾಡ್ಮಿಂಟನ್ನು. ನಾವು ಸ್ಟೇಟ್ ಲೆವೆಲಲ್ಲಿ ನಾವು ಡಬಲ್ಸ್ ಪಾರ್ಟ್ನರ್ ಆಗಿದ್ವಿ. ಬ್ಯಾಡ್ಮಿಂಟನ್ನಲ್ಲೂ ಅವರು ಒಳ್ಳೆಯ ಕ್ರೀಡಾಪಟು.
ಸರಕಾರಿ ನೌಕರರ ಕ್ರೀಡಾಕೂಟಗಳಲ್ಲಿ ಸ್ಪರ್ಧಿಸಿ ಶಟಲ್ ಬ್ಯಾಡ್ಮಿಂಟನ್ ಡಬಲ್ಸ್ನಲ್ಲಿ ಅಚ್ಯುತ್ ರಾವ್ ಜೊತೆಗೂಡಿ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.